ಇದು ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ನಮ್ಮ ಹತ್ರ ಒಂದ್ಸಲ ಆನ್ಲೈನಲ್ಲಿ ಬೈ ಮಾಡಿದ್ರು ಸೀರೆನ.
ಸ್ವಲ್ಪ ಆ ಭಾಗದಿಂದನೇ ಬಂದವರು.
ಹೌದು, ಒರಿಸ್ಸಾ ಭಾಗದಿಂದ ಬಂದವರು. ಹೌದು.
ಸ್ವಲ್ಪ ಅಂದ್ರೆ ಆ ಕಲ್ಚರು ಆ ಇದರಿಂದನೇ ಬಂದವರು ಅವರು. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇವತ್ತು ಬೆಂಗಳೂರಿನಲ್ಲಿ ಹೊಸದೊಂದು ಪ್ರಪಂಚಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಪ್ರತಿದಿನ ಒಂದಷ್ಟು ಸುದ್ದಿಗಳನ್ನು ಗಮನಿಸ್ತಾ ಇರ್ತಾರೆ, ಕ್ರೈಮು, Politics ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳನ್ನು. ಆದರೆ ಅದಕ್ಕಿಂತ ವಿಭಿನ್ನವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಇದಕ್ಕೆ GI tagged products ಅಂತ ಹೇಳಿ ಕರಿತೀವಿ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ, ನಾನು ಎಕ್ಸಾಂಪಲ್ ಮೂಲಕ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಉದಾಹರಣೆಗೆ ಇಳಕಲ್ ಸೀರೆ ಅಂತ ತಗೊಳ್ಳೋಣ. ಇಳಕಲ್ ಎನ್ನುವಂಥ ಭಾಗದಲ್ಲಿ ಅಲ್ಲಿ ಸಿಗುವಂತ ಪ್ರಾಡಕ್ಟ್ ಮೂಲಕ ಆ ಸೀರೆಯನ್ನ ಉತ್ಪಾದನೆ ಮಾಡ್ತಾರೆ. ಅಂದ್ರೆ ಕಂಪ್ಲೀಟ್ ಒರಿಜಿನಲ್ ಅಥವಾ ಪ್ಯೂರ್ ಆಗಿರುವಂತ ಸೀರೆ ಅದು. ಆಗ ಒಂದು ಭಾಗದಲ್ಲಿ ಅಂಥದ್ದೊಂದು ಪ್ರಾಡಕ್ಟ್ ಅನ್ನು ಉತ್ಪಾದನೆ ಮಾಡಿದಾಗ ಅದಕ್ಕೆ GI tag ಅಂತ ಹೇಳ್ಕೊಡ್ತಾರೆ ಅಥವಾ GI ಮಾನ್ಯತೆ ಅಂತ ಹೇಳ್ಕೊಡ್ತಾರೆ. ಇನ್ನು ಬೇರೆ ಬೇರೆ ಉದಾಹರಣೆ ಕೊಡ್ತಾ ಹೋಗದ ಧಾರವಾಡ ಪೇಡ, ಹೀಗೆ ಬೇಕಾದಷ್ಟು ಪ್ರಾಡಕ್ಟ್ಗಳೆಲ್ಲವೂ ಕೂಡ ನಮಗೆ ಸಿಗ್ತಾ ಹೋಗುತ್ತೆ. ಆ ಪ್ರಾಡಕ್ಟ್ ಇರುತ್ತಲ್ಲ, ಅದು ಆ ಪ್ರಾದೇಶಿಕತೆಯನ್ನ ಬಿಂಬಿಸುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ ತುಂಬಾ ಪ್ಯೂರ್ ಅಂದ್ರೆ ಪ್ಯೂರ್ ಆಗಿರುತ್ತೆ. ಸರ್ಕಾರ GI tagged ಅಥವಾ GI ಮಾನ್ಯತೆ ಅಂತ ಹೇಳ್ಕೊಡುತ್ತೆ. ಈ ಪ್ರಾಡಕ್ಟ್ಗಳು ಎಲ್ಲವೂ ಒಂದೇ ಕಡೆ ಸಿಕ್ಬಿಟ್ರೆ ಹೇಗಿರುತ್ತೆ? ಸೀರೆಯಿಂದ ಹಿಡಿದು, ಪೇಂಟಿಂಗ್ಸ್ ಇಂದ ಹಿಡಿದು, ಬೇರೆ ಬೇರೆ ಕಲಾಕೃತಿಗಳಿಂದ ಹಿಡಿದು ಒಂದೇ ಕಡೆ ಸಿಕ್ಕರೆ ಹೇಗಿರುತ್ತೆ? ಇವತ್ತು ನಾನು ಅಂಥದ್ದೇ ಪ್ಲೇಸ್ನಲ್ಲಿ ಇದ್ದೇನೆ. GI tagged ಅಂತ ಈ ಶಾಪ್ನ ಹೆಸರು. ಬರೋಬ್ಬರಿ 220ಕ್ಕೂ ಅಧಿಕ GI ಮಾನ್ಯತೆ ಹೊಂದಿರುವಂತ ಪ್ರಾಡಕ್ಟ್ಗಳು ನಮಗಿಲ್ಲಿ ಸಿಗುತ್ತೆ. ಒಂದೊಂದು ಪ್ರಾಡಕ್ಟ್ ಅನ್ನ ನೋಡೋದು ಕಣ್ಣಿಗೆ ಹಬ್ಬ. ಸೀರೆಯಿಂದ ಹಿಡಿದು ಬೇರೆ ಬೇರೆ ಪೇಂಟಿಂಗ್ಸ್ಗಳಿಂದ ಹಿಡಿದು ಕಲಾಕೃತಿಯಿಂದ ಹಿಡಿದು ಅದೆಲ್ಲವನ್ನು ಕೂಡ ನೋಡೋದಕ್ಕೆ ನಮಗೆ ಬಹಳ ಖುಷಿ ಆಗುತ್ತೆ. ತುಂಬಾ ಜನ ಅಂದ್ಕೊಳ್ತಿರ್ತೇವೆ, ವೀಕೆಂಡ್ ಬಂದಾಗ ಬೆಂಗಳೂರಿನಲ್ಲಿ ಎಲ್ಲಿಗೆ ವಿಸಿಟ್ ಮಾಡೋಣ, ಎಲ್ಲಿಗೆ ಹೋಗೋಣ ಅಂತ ಹೇಳಿ. ನೀವು ಪರ್ಚೇಸ್ ಮಾಡೋದು ಆಮೇಲಿನ ವಿಚಾರ, ಈ ಜಾಗಕ್ಕೆ ವಿಸಿಟ್ ಮಾಡಬಹುದು, ಇದೆಲ್ಲವನ್ನು ಕೂಡ ಕಣ್ತುಂಬ್ಕೊಳ್ಬಹುದು. ಕೇವಲ ಕಣ್ತುಂಬ್ಕೊಳ್ಳೋದು ಮಾತ್ರ ಅಲ್ಲ, ಅದರ ವಿಶೇಷತೆ ಎಲ್ಲವನ್ನೂ ಕೂಡ ನೀವು ಅರ್ಥಕೊಳ್ಬಹುದು. ಅದರ ಆಚೆಗೆ ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅನ್ನೋದು ಮತ್ತೊಮ್ಮೆ ಹೇಳ್ತೀನಿ ಕೇಳಿ. ಈ GI tagged products ಇಂದ ಏನೆಲ್ಲ ಹೆಲ್ಪ್ ಆಗುತ್ತೆ ಅಂದ್ರೆ, ಉದಾಹರಣೆಗೆ ಉಡುಪಿ ಭಾಗಕ್ಕೆ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಅವರು ಉಡುಪಿ ಭಾಗಕ್ಕೆ ಹೋಗಿ ಹೆಚ್ಚು ಕಡಿಮೆ 2 ತಿಂಗಳುಗಳ ಕಾಲ ಅಲ್ಲಿ ರಿಸರ್ಚ್ ಎಲ್ಲವನ್ನು ಕೂಡ ಮಾಡಿ ಅಲ್ಲಿ ಸ್ಯಾರಿಯನ್ನ ಉತ್ಪಾದನೆ ಮಾಡುವ ಹಾಗೆ ಅಲ್ಲಿಂದ ಸ್ಯಾರಿಯನ್ನ ತಗೊಂಡು ಬರ್ತಾರೆ. ಅಲ್ಲಿ ಒಂದು ಜಾಬ್ ಕ್ರಿಯೇಷನ್ ಆಗುತ್ತೆ, ಮತ್ತೊಂದು ಆ ಜಾಗ ಅಭಿವೃದ್ಧಿ ಆಗತ್ತೆ, ಮತ್ತೊಂದು ಆ ಪ್ರಾದೇಶಿಕತೆಯನ್ನ ಎಲ್ಲ ಕಡೆಗಳಲ್ಲೂ ಕೂಡ ಪಸರಿಸಿದ ಹಾಗಾಗ್ಬಿಡುತ್ತೆ. ಇಂತಹ ಕೆಲಸವನ್ನ ಮಾಡ್ತಾ ಇರೋರು ತೇಜಸ್ ಎನ್ನುವಂತ ವ್ಯಕ್ತಿ, ಈ ಶಾಪ್ನ CEO ಇವರು. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಗೆ UPSC coaching ಅನ್ನ ಕೂಡ ಮಾಡಿದಂಥವ್ರು ಹಿಂದೆ ಬಹಳ ವಿಚಾರಗಳನ್ನು ಅರ್ಥಕೊಂಡಿದ್ದಾರೆ. ಅವರಿಂದ ನಾವು ಅರ್ಥಕೊಳ್ಳೋದು ಕೂಡ ಸಾಕಷ್ಟು ವಿಚಾರ ಇದೆ. ಜೊತೆಗೆ ಎಲ್ಲವನ್ನು ಕೂಡ ನಿಮ್ಗೆ ಹಂತ ಹಂತವಾಗಿ ತೋರಿಸ್ತಾ ಹೋಗ್ತೀನಿ. ಒಮ್ಮೆ ಹಾಗೆ ಶಾಪನ್ನ ನೋಡಿ. ಇಲ್ಲಿ ನಿಮ್ಗೆ ಇಲ್ಲಿ ಸ್ಯಾರೀಸ್ಗಳಿದ್ದಾವೆ. ಕೇವಲ ಸ್ಯಾರಿಗಳು ಮಾತ್ರ ಅಲ್ಲ, ನಿಮಗೆ ಬೇರೆ ಬೇರೆ ಎಲ್ಲವೂ ಕೂಡ ಇಲ್ಲಿ ಸಿಗ್ತಾ ಹೋಗುತ್ತೆ. ಒಟ್ಟು 3 ಮಳಿಗೆ, ಒಂದೊಂದು ಮಳಿಗೆಯಲ್ಲಿ ಒಂದೊಂದು ರೀತಿಯಾದಂಥ ಪ್ರಾಡಕ್ಟ್ಗಳು ಲಭ್ಯ ಇದ್ದಾವೆ. ನಾನು ಆರಂಭದಲ್ಲೇ ಹೇಳಿದ ಹಾಗೆ ಇದೆಲ್ಲವನ್ನು ಕೂಡ ನೋಡೋದು ಕಣ್ಣಿಗೆ ಹಬ್ಬ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾನು ಇದೀಗ ತೇಜಸ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಈ ಶಾಪ್ನ CEO. ಯಾವ ಕಾರಣಕ್ಕಾಗಿ ಶುರು ಮಾಡಿಕೊಂಡ್ರು, GI product ಅಂದ್ರೆ ಏನು ಅಥವಾ GI tagged ಅಂದ್ರೆ ಏನು, ಅದೆಲ್ಲವನ್ನು ಕೂಡ ನೀಟಾಗಿ ಅವ್ರ ಮೂಲಕನೇ ನಾನು ಇದು ಮಾಡ್ಕೊತಾ ಹೋಗ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಹೇಗಿದ್ದೀರಿ?
ಚೆನ್ನಾಗಿದೆ.
ಮೊದಲಿಗೆ ಬಹಳ ಖುಷಿ ಆಯಿತು. ಬಹಳ ಖುಷಿ ಅಂದರೆ ಅಷ್ಟು ಸಾಮಾನ್ಯವಾದಂಥ ಕೆಲಸ ಅಲ್ಲ. ನಾನು ಒಂದು ಉದಾಹರಣೆ ಕೊಡೋದಾದ್ರೆ, ಈಗ ಎಲ್ಲೋ ಒಂದು ಕಡೆ ಸ್ಯಾರಿಗಳನ್ನು ತಗೊಂಡು ಬರ್ತೀನಿ ಅಂತ ಇಟ್ಕೊಳ್ಳಿ, ಗುಡ್ಡೆ ಹಾಕೊಂಡು ವ್ಯಾಪಾರ ಮಾಡೋದು ಸುಲಭದ ಕೆಲಸ. ಆದರೆ ನೀವು ಅಂಥ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಇಳಕಲ್ ಸ್ಯಾರಿ ಇದೆ, ಇಲ್ಲ ಅದು ಆಂಧ್ರ ಪ್ರದೇಶದ ಸ್ಯಾರಿ, ಎಲ್ಲವೂ ಕೂಡ GI ಮಾನ್ಯತೆ ಹೊಂದಿರುವಂಥ ಸ್ಯಾರಿಗಳು. ಅಲ್ಲಿಗೆ ಹೋಗಬೇಕು, ರಿಸರ್ಚ್ ಮಾಡಬೇಕು, ಜನರನ್ನು ರೀಚ್ ಆಗಬೇಕು, ಅವ್ರನ್ನ ಮನವೊಲಿಸೋ ಕೆಲಸ ಮಾಡಬೇಕು. ಅದಾದ ಬಳಿಕ ಅದೇ ಸ್ಯಾರಿನ ತಗೊಂಡು ಬಂದು ನೀವಿಲ್ಲಿ ವ್ಯಾಪಾರ ಮಾಡಬೇಕು. ಬಹಳ ಸ್ಟ್ರಗ್ಲಿಂಗ್ ಕೆಲಸ. ಯಾಕೆ ಅನಿಸ್ತು, ಯಾವಾಗ ಶುರುವಾಯಿತು ಈ GI ಮಾನ್ಯತೆ ಅಂದ್ರೆ ನಾನು ಸಣ್ಣದಾಗಿ ಹೇಳಿದೆ, ಏನು ಅಂತ ಇನ್ನೊಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ನೋಡಿ, GI ಅಂದರೆ ಏನು ಅಂದರೆ, ಯಾವುದಾದ್ರೂ ಒಂದು ಪದಾರ್ಥ ಒಂದು ಜಾಗದ ಪ್ರಭಾವಕ್ಕೆ ಒಳಗಾಗಿ ಅದಕ್ಕೆ ಆ ಜಾಗದಿಂದ ಏನಾದರೂ ವಿಶೇಷ ಲಕ್ಷಣ ಬಂದರೆ ಅಂಥ ಪದಾರ್ಥನ GI ಅಂತ ಕರಿಬೋದು ನಾವು. ಸೊ ಆ ಜಾಗ ಬಿಟ್ಟರೆ ಆ ಪದಾರ್ಥನ ಪ್ರಪಂಚದಲ್ಲಿ ಎಲ್ಲೂ ಅದೇ ಎಕ್ಸಾಕ್ಟ್ ಲಕ್ಷಣಗಳಲ್ಲಿ ಮಾಡೋಕ್ಕಾಗಬಾರ್ದು. ಮಾಡೋಕ್ಕಾಗಿಲ್ಲ ಅಂದರೆ ಏನು ಮಾಡ್ತಾರೆ, ಭಾರತ ಸರ್ಕಾರ ಇಂಥ ಪ್ರಾಡಕ್ಟ್ಸ್ಗೆ GI ಮಾನ್ಯತೆನ ಕೊಡ್ತಾರೆ.
ಪ್ರಾಡಕ್ಟ್ಸ್ ಇದೆ ಈಗ
ನಮ್ಮಲ್ಲಿ ಈಗ 230 ಪ್ರಾಡಕ್ಟ್ಸ್ಗೆ GI ಇದೆ ನಮ್ಮಲ್ಲಿ.
230 ಪ್ರಾಡಕ್ಟ್ಸು.
ಹೌದು,
ಇದು ಎಷ್ಟು ಸವಾಲಿನ ಕೆಲಸ, ಎಷ್ಟು ಚಾಲೆಂಜ್ ಇದು?
ಸಾಕಷ್ಟು ಸವಾಲಿನ ಕೆಲಸ. Because ನಾನು ಆವಾಗಲೇ ಹೇಳಿದ್ನಲ್ಲ, ಇಲ್ಲಿ ಫಸ್ಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಕಾನೂನು ಏನಂದರೆ ಪ್ರತಿ ಒಂದು ಪದಾರ್ಥ ಆ ಜಾಗಕ್ಕೆ ಟ್ರೇಸ್ ಮಾಡೋಕ್ಕಾಗಬೇಕು. ಬರೀ ಜಾಗಕ್ಕೆ ಟ್ರೇಸ್ ಮಾಡೋದಲ್ಲ, ಯಾರು ಅದನ್ನು ಮಾಡಿದ್ರು ಅವ್ರಿಗೂ ಅದು ಟ್ರೇಸ್ ಆಗಬೇಕು. ಸೊ ಇಲ್ಲಿ ಯಾರಾದರೂ ಗ್ರಾಹಕರು ಬಂದು ಇದು ನೀವು ಇಲ್ಲಿಂದನೇ ತಂದ್ರಿ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂದರೆ, ನಮ್ಮ ಹತ್ರ ಟ್ರೇಸಬಿಲಿಟಿ ಕಂಪ್ಲೀಟಾಗಿ ಮೆಕ್ಯಾನಿಸಮ್ ಇಟ್ಕೊಂಡಿರ್ತೀವಿ ನಾವು.
ಫಾರ್ ಎಕ್ಸಾಂಪಲ್, ಈಗ ಇಳಕಲ್ ಸ್ಯಾರಿ ಎಲ್ಲಿಂದ ತಂದ್ರಿ ಅಂದ್ರೆ ನೀವು ಅದ್ರ
ಹೌದು ಹೌದು, ಕಂಪ್ಲೀಟ್ ಡೀಟೇಲ್ಸ್ ಕೊಡಬೇಕಾಗುತ್ತೆ, ಯಾರು ನೇಯ್ದಿದ್ದು ಅದೆಲ್ಲ ನಾವು ಡೀಟೇಲ್ಸ್ ಕೊಡ್ತೀವಿ ನಾವು.
ಯಾರು ಮಾಡ್ತಾರೆ ಅವರಿಂದನೇ ಮಾಡಿಸಿ ನೀವು ಆ ಪ್ರಾಡಕ್ಟನ್ನು ತಗೊಂಡು ಬಂದು ಇಲ್ಲಿ ಮಾರಾಟ ಮಾಡ್ತೀರಿ.
ತರಬೇಕು. ಹೌದು ಹೌದು ಹೌದು.
ಓಕೆ, ನನ್ನ ಪ್ರಕಾರ ಈ ಥರ ಎಲ್ಲೂ ಇಲ್ಲ ಅನ್ಕೋತೀನಿ ನಾನು.
ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಎಲ್ಲಿ ಇಡೀ ದೇಶ ಅಥವಾ ಪ್ರಪಂಚದಲ್ಲೇ ಎಲ್ಲೂ ಇಲ್ಲ.
ಇಲ್ಲ, ಪ್ರಪಂಚದಲ್ಲೇ ಯಾರು ಮಾಡಿಲ್ಲ.
ಒಂದು ವಿಭಿನ್ನ ಪ್ರಯತ್ನ. ಓಕೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ವೀಕ್ಷಕರೇ, ನಾನು ಯಾವ ವಿಡಿಯೋನು ಕೊನೆವರೆಗೆ ನೋಡಿ ಅಂತ ಹೇಳಲ್ಲ, ದಯವಿಟ್ಟು ಈ ವಿಡಿಯೋ ನೋಡಿ, ಯಾಕಂದ್ರೆ ಇದು ಕೇವಲ ಉದಾಹರಣೆ ಅಷ್ಟೇ. ಇನ್ನು 2 ಫ್ಲೋರ್ ಇದೆ. ಅದ್ಭುತವಾದಂಥ ಪೇಂಟಿಂಗ್ಸ್ಗಳಿದ್ದಾವೆ, ಅದ್ಭುತವಾದಂಥ ಕಲಾಕೃತಿ ಇದ್ದಾವೆ. ಒಂದಷ್ಟು ರಾಜ್ಯದ ಉದಾಹರಣೆ ಎಲ್ಲ ಕೊಡ್ತಾ ಇದ್ರು. ಆ ಭಾಗದ ಆ ಸಂಸ್ಕೃತಿ ಪರಂಪರೆ ಬಿಂಬಿಸುವಂಥ ಕಲಾಕೃತಿಗಳು ನೀವೆಲ್ಲರೂ ನೋಡಲೇಬೇಕು ಒಂದೊಂದಾಗಿ. ಒಂದಷ್ಟು ಸೀರೆಗಳ ವಿಚಾರಕ್ಕೆ ಬರೋಣ. ಸೀರೆ ಅಂದ್ರೆ ನಿಮ್ಗೆ ಯಾವುದೋ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಆ ರೀತಿ ನಾರ್ಮಲ್ ಸೀರೆಗಳಲ್ಲ. ಇವನೇನಪ್ಪ ಸೀರೆ ವ್ಯಾಪಾರ ಮಾಡೋಕೆ ಶುರು ಮಾಡ್ದ ಅಂತ ಅನ್ಕೋಬೇಡಿ. ಇದು ಬೇರೆ ರೀತಿಯಾದಂಥ ಸೀರೆ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಪ್ರಾದೇಶಿಕತೆ, ಭೌಗೋಳಿಕತೆ ಅದೆಲ್ಲವನ್ನು ಕೂಡ ರೆಪ್ರೆಸೆಂಟ್ ಮಾಡುವಂಥ ಪ್ರಾಡಕ್ಟ್ಗಳು. ಆ ಕಾರಣಕ್ಕಾಗಿ ನಾವು ಇದ್ರ ಬಗ್ಗೆ ಮಾತಾಡಬೇಕು. ಮೊದಲಿಗೆ ಇಳಕಲ್ ಸ್ಯಾರಿ ನಮ್ಮ ಕರ್ನಾಟಕದ ಮೂಲಕವೇ ಶುರು ಮಾಡೋಣ. ನೀವು ಹೆಸರು ಕೇಳಿರ್ತೀರಿ, ಇನ್ನಷ್ಟು ಡೀಟೇಲ್ ಅನ್ನು ಇಲ್ಲಿ ಗಮನಿಸ್ತಾ ಹೋಗೋಣ.
ನೋಡಿ, ಇಳಕಲ್ ಸೀರೆಯಲ್ಲಿ ಏನು ಒಂದು ವಿಶೇಷತೆ ಅಂದರೆ, ಫಸ್ಟು ಬಾಗಲಕೋಟಲ್ಲಿ ಏನು ಹತ್ತಿ ಬೆಳೀತಾರೆ, ಆ ಹತ್ತಿಯಲ್ಲೇ ಸೀರೆ ಮಾಡಬೇಕು. ಅದು ವೆರಿ ಇಂಪಾರ್ಟೆಂಟು.
ಆಂಧ್ರ ಪ್ರದೇಶದಿದು. ಓಕೆ, ಹಾಗೆ ನಾನು ಇದೊಂದು ಪಿಕ್ಚರ್ ತೋರಿಸ್ಬಿಡ್ತೀನಿ ಸರ್.
ಇಲ್ಲಿ ಮೇಲ್ಗಡೆ ನೋಡಿ, ಇದು ಬೇರೆ ಬೇರೆ ಪ್ಲೇಸಲ್ಲಿ ಅಂದರೆ ಆ ಪ್ರಾದೇಶಿಕತೆ ಅಥವಾ ಭೌಗೋಳಿಕತೆಯನ್ನು ತೋರಿಸೋ ಪ್ರಯತ್ನ.
ಇದು ಕುಲ್ಲು ಹಿಮಾಚಲ್ಲು.
ಹಿಮಾಚಲ್ ಪ್ರದೇಶ ಇದು, ಕುಲ್ಲು ಅನ್ನೋ ಪ್ರದೇಶ. ಓಕೆ, ನೀವೆಲ್ಲ ಅಲ್ಲಿಗೆ ವಿಸಿಟ್ ಮಾಡಿ ಅಲ್ಲಿ ಏನು ಎತ್ತ ಅಂತ ನೋಡಿ ಅಲ್ಲಿಂದ ತಗೊಂಡು ಬರ್ತೀರಿ.
ಇದು ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದು GIಗೆ ಮಾಡಿರುವಂಥ ಲೋಗೋ.
ಲೋಗೋ.
ಹೌದು.
ಓಕೆ ಓಕೆ, ಇದು
ಇದು ನಮ್ಮ ಕನೋಜ್ ಪರ್ಫ್ಯೂಮ್ಸ್, ಇದು UPL ಮಾಡೋದು.
ಹ್ಞೂ
ಫಸ್ಟ್ ನಮ್ಮ ರಾಜ ಹರ್ಷವರ್ಧನ ಕನೋಜ್ ಕ್ಯಾಪಿಟಲ್ ಆಗಿದ್ದಾಗ ಇದಕ್ಕೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟು ಸಾಕಷ್ಟು ಪ್ರಸಿದ್ಧಿಗೆ ಬಂತಿದ್ದು.
ಹ್ಞೂ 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 ಹ್ಞೂ
ಆ್ಯಂಡ್ ಇದರಲ್ಲಿ ಏನು ಅಂದರೆ ನಮ್ಮಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಇದರಲ್ಲಿ ನ್ಯಾಚುರಲ್ ಏನಿರುತ್ತೆ ಅದರದ್ದು ನಿಮಗೆ ಆ ತತ್ವನ ತೆಗಿತಾರೆ ಅವರು.
ಓಕೆ ಓಕೆ,
ಹೌದು, ಒಂದು ಸ್ವಲ್ಪ ಒಂದೆರಡು ನಿಮಿಷ ಬಿಡಿ.
ಓಕೆ.
ನಿಮಗೆ ಮಣ್ಣು ಈ ಮಳೆ ಬಂದು ಹೋದಾಗ ಏನು ಸ್ಮೆಲ್ ಬರುತ್ತೆ.
ಬಂದಾಗ ಆ ಥರನೇ ಬರ್ತಾ ಇದೆ.
ಹೌದು ಹೌದು,
ವಾಹ್ ವಾಹ್, ಇದು ನಮ್ಮ ಮೈಸೂರು ಸ್ಯಾಂಡಲ್ಲು.
ಮೈಸೂರು ಸ್ಯಾಂಡಲ್ಸು.
ಇದಕ್ಕೂ GI tagged ಇದು. ಇದು ತುಂಬ ಜನಕ್ಕೆ ಅದು ಗೊತ್ತಿರುತ್ತೆ, ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು.
ಹೌದು, ಇಲ್ಲ ಬಟ್ ಏನಂದರೆ ನಮ್ಮಲ್ಲಿ ಇದಕ್ಕೆ GI ಕೊಟ್ಟಿರೋದು ಸುಮಾರು ಜನಕ್ಕೆ ಗೊತ್ತಿಲ್ಲ. ಇದು ನಮ್ಮಲ್ಲಿ ಯಾವಾಗ ನಮ್ಮಲ್ಲಿ ಈ ಶ್ರೀಗಂಧ ತುಂಬ ಜಾಸ್ತಿ ಪ್ರೊಡಕ್ಷನ್ ಆಯಿತು, ಆವಾಗ ಏನು ಮಾಡಬೇಕು ಅಂತ ಗೊತ್ತಾಗದೆ ಆವಾಗ ನಮ್ಮ ಕೃಷ್ಣರಾಜ ಒಡೆಯರ್ ಮೂರು ಇದನ್ನು ಒಂದು ಫ್ಯಾಕ್ಟ್ರಿ ಮಾಡಿ ವಿಶ್ವೇಶ್ವರಯ್ಯ ಅವ್ರ ಜೊತೆ ಮಾತಾಡಿಕೊಂಡು ಶುರು ಮಾಡಿದಂಥ ಇದು ಕೆಲಸ ಇದು ನಮ್ಮಲ್ಲಿರೋ ಸ್ಯಾಂಡ್ಲ್ವುಡ್ನ ಯೂಸ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಏನು ಮಾಡಿದ್ರು, ಸ್ಯಾಂಡ್ಲ್ವುಡ್ ಸೋಪ್ ತಂದರು, ಸ್ಯಾಂಡ್ಲ್ವುಡ್ ಆಯಿಲ್ ತಂದರು.
ಹ್ಞೂ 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 ಹ್ಞೂ
ಸೊ ಈ ರೀತಿ ಸ್ಯಾಂಡಲ್ ಮೇಲೇ ನಿಮಗೆ ಸುಮಾರು ಪ್ರಾಡಕ್ಟ್ಸು MSIL ಅಂತ ಇವಾಗ ಏನಂತೀವಿ ಫೋಕಸ್ ಮಾಡಿ ಆಗ ಸ್ಟಾರ್ಟ್ ಮಾಡಿದ್ದವರು.
ಹೌದು. ಓಕೆ,
ಇದು ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ನಮ್ಮ ಹತ್ರ ಒಂದು ಸಲ ಆನ್ಲೈನಲ್ಲಿ ಬೈ ಮಾಡಿದರು ಸೀರೆನ.
ಸ್ವಲ್ಪ ಆ ಭಾಗದಿಂದನೇ ಬಂದವರು,
ಹೌದು, ಒರಿಸ್ಸಾ ಭಾಗದಿಂದ ಬಂದವರು. ಹೌದು
ಸ್ವಲ್ಪ ಅಂದ್ರೆ ಆ ಕಲ್ಚರು ಆ ಇದರಿಂದನೇ ಬಂದವರು ಅವರು. ಯದುವೀರ್ ದತ್ತ ಒಡೆಯರವರು, ಸುಧಾಮೂರ್ತಿಯವರು. ಹಾಗೆ ಇದೊಂದು ಪೇಂಟಿಂಗ್ ಆಗಿ ನನಗೆ ಇದು ಮಾಡ್ತಾ ಇದ್ರಿ.
ಹೌದು. ಇದರಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ವೈಕುಂಠ ಮತ್ತು ಭೂಲೋಕ ಎರಡೂ ಒಂದು ಕಾನ್ಸೆಪ್ಟ್ನ ಈ ಗೋಡೆ ಮೇಲೆ ತರಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಭೂಲೋಕ.
ಇದು ಭೂಲೋಕ, ಇಲ್ಲಿ ಸೂರ್ಯ ಎಲ್ಲ ಬೆಳಕು ಕೊಡ್ತಿರೋದು, ಅಲ್ಲಿ ವೈಕುಂಠ ಬ್ಯಾಕ್ಗ್ರೌಂಡಲ್ಲಿ ಅಲ್ಲಿ ಗರುಡ ನಿಂತಿರೋದು.
ಓಕೆ, ನಿಮಗೆ ಒಳಗಡೆ ಬರ್ತಿದ್ದಾಗ ಒಂದು ಪಾಸಿಟಿವ್ ವೈಬ್ ಶುರುವಾಗುತ್ತೆ ಇಲ್ಲಿ. ಕಂಪ್ಲೀಟ್ ಆ ರೀತಿನೇ ರೆಡಿ ಮಾಡಿದ್ದೀರಿ. ಬಂಧುಗಳೇ, ನಾನು ಅದೇ ಹೇಳ್ತಾ ಇದ್ದೆ ನಿಮಗೆ, ಇಲ್ಲಿಗೆ ಬಂದರೆ ನಿಮಗೆ ವೀಕೆಂಡ್ ಅಥವಾ ಯಾವ ಟೈಮ್ಲಾದರೂ ನಿಮಗೊಂದು ಒಳ್ಳೆ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಅದರ ಜೊತೆಗೆ ಒಂದು ಅದ್ಭುತವಾದಂಥ ಪ್ರಾಡಕ್ಟ್ಸನ್ನು ನೋಡ್ಬೋದು, ಪರ್ಚೇಸ್ ಮಾಡೋ ಅವಕಾಶ ನೋಡಿ ಇದೆಲ್ಲ ನೋಡ್ತಾ ಇದ್ದೀರಿ. ಸರ್, ಇದು ಯಾವ ಕಾನ್ಸೆಪ್ಟ್ ಇದು?
ಇದು ನಮ್ಮಲ್ಲಿ ಬೇರೆ ಬೇರೆ ಥರ ಡ್ಯಾನ್ಸ್ ಫಾರ್ಮ್ ಇದು.
ಓಕೆ ಓಕೆ
ಒಂದು ಭರತನಾಟ್ಯಂ ತಂದಿದ್ದೀವಿ, ಮಣಿಪುರಿ ತಂದಿದ್ದೀವಿ, ಯಕ್ಷಗಾನ ಸ್ಟೈಲ್ ತಂದಿದ್ದೀವಿ, ಒಡಿಸ್ಸಿ ತಂದಿದ್ದೀವಿ.
ಓಕೆ,
ಸೊ ನಮ್ಮಲ್ಲಿ ಇದು ಜಾನಪದ ನೃತ್ಯ. 7 ಡ್ಯಾನ್ಸ್ಗೆ ಕ್ಲಾಸಿಕಲ್ ಡ್ಯಾನ್ಸ್ ಅಂತ ಮಾನ್ಯತೆ ಕೊಟ್ಟಿದ್ದಾರೆ. 7 ಡ್ಯಾನ್ಸ್ನು ಇಲ್ಲಿ ಬಿಡಿಸಿದ್ದೀವಿ ನಾವು.
ಹಾಗೆ ಇದು ಒಳಗಡೆ ಬಂದರೆ ಇನ್ನೊಂದು ಪ್ರಪಂಚ ಓಪನ್ ಆಗುತ್ತೆ. ನಾನು ಆಗಲೇ ಹೇಳ್ತಾ ಇದ್ದೆ, ಕೆಳಗಡೆ ಸೀರೆ ಅಂಥದ್ದೆಲ್ಲ ನೋಡಿದ್ವಿ, ಅದನ್ನು ಮೀರಿದಂಥ ಪ್ರಪಂಚ ಇದು.
ಸರ್, ಕೆಳಗಡೆ ಒಂದು ಲೋಕ ನೋಡಿದ್ವಿ, ಇದು ಹೊಸ ಪ್ರಪಂಚ, ಹೊಸ ಲೋಕ. ನಮ್ಗೆ ಈ ಥರ ಒಟ್ಟಿಗೆ ಎಲ್ಲೂ ನೋಡೋದಕ್ಕೆ ಸಿಗಲ್ಲ ಅನ್ಕೋತೀನಿ ನಾನು. ಅದು GI tagged. ಒಂದಷ್ಟು ನೋಡ್ತಾ ಹೋಗೋಣ. ಇದೇನು ಸರ್ ಇದು ವಿಶೇಷತೆ?
ಇದೇನು ಅಂದರೆ ಇದು ಈ ಬಸ್ತರ್ ಅನ್ನೋ ಜಾಗದಲ್ಲಿ ತುಂಬ, ಛತ್ತೀಸ್ಗಢಲ್ಲಿ ತುಂಬ ಕಾಡು ಜಾಸ್ತಿ.
ಛತ್ತೀಸ್ಗಢ. ಓಕೆ,
ಅಲ್ಲಿ ಏನು ಮಾಡ್ತಾರೆ ಜನ, ಈ ಥರದ್ದೊಂದು ಯಂತ್ರ ಥರ ಇದು ಡಿವೈಸ್ ಮಾಡಿಕೊಂಡು ಹಿಂಗೆ ಹಿಂಗೆ ಮಾಡಿಕೊಂಡು ನಡ್ಕೊಂಡು ಹೋದರೆ, ಇಲ್ಲ ಹುಲ್ಲನ್ನ ಹಿಂಗೆ ಚದುರಿಸ್ಕೊಂಡು ಹೋದರೆ ಹುಳ ಉಪ್ಟೆಗಳು ಆ ಕಡೆ ಈ ಕಡೆ ಸರಿದು ಬಿಡುತ್ತೆ ಅಂತ.
ಸೌಂಡ್ ಬರುತ್ತೆ
ಹೌದು
ಥರ ನಿಮ್ಮ ಕೊಳಲು ಓದಿದ ರೀತಿಯಲ್ಲಿ ಸೌಂಡ್ ಬರುತ್ತೆ ನೋಡಿ. ನಮ್ಮ ಜನ ಯಾವುದಕ್ಕೂ ಕಡಿಮೆ ಇಲ್ಲ, ಯಾವ ರೀತಿಯೆಲ್ಲ ಅವರು ರೆಡಿ ಮಾಡ್ಕೊಳ್ತಿದ್ರು ಅಂತ ಆಗ.
ಹೌದು, ನಿಜ.
ಈಗ ಬಿಡಿ, ಈಗ ಏನೋ ಮಷಿನರಿಗಳು ಬಂದಿದೆ, ಏನು ಬೇಕಾದ್ರೂ ಮಾಡ್ಬೋದು.
ಹೌದು ಹೌದು.
ಬಟ್ ಆಗ ಇದು
ಇದು ನೋಡಿ, ಈ ನಮ್ಮಲ್ಲಿ ನಾನು ಆವಾಗಲೇ ಹೇಳ್ತಿದ್ನಲ್ಲ, ಈ ಮಳೆ ಬರಲ್ಲ ಅಂದರೆ ಈ ಕಪ್ಪೆಗಳ ಮದುವೆ ಮಾಡೋದು, ಆ ರೀತಿ ಸುಮಾರು ಏನೇನು ಮಾಡ್ತಾರೆ. ಈ ಬಸ್ತರಲ್ಲಿ ಏನು ಮಾಡ್ತಾರೆ, ಈ ಥರ ಒಂದು ಇದು ಒಂದು ಯಂತ್ರ, ಇದನ್ನು ಟ್ರೈಬಲ್ಸ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಓಕೆ ಓಕೆ,
ಡ್ಯಾನ್ಸ್ ಮಾಡಿದಾಗ ಈ ಥರ ಮಳೆ ಸೌಂಡ್ ಬಂದಾಗ ಮಳೆ ಬರುತ್ತೆ ಅನ್ನೋ ಒಂದು ನಂಬಿಕೆ.
ಹಾಂ ಹಾಂ ಹಾಂ, ಒಂದು ನಂಬಿಕೆ ಅದು.
ಹೌದು
ನೋಡಿ ಯಾವ ರೀತಿ ನೀವು ಇದೆಲ್ಲ ಅಲ್ಲಿಗೆ ಹೋಗೇ ತರಬೇಕು.
ಹೌದು.
ಯಾವ ಟೆಕ್ನಾಲಜಿ ಎಲ್ಲ ಅಂದರೆ ಯಾವುದಕ್ಕೂ ಕಡಿಮೆ ಇಲ್ಲ ನಮ್ಮವರು. ಬಟ್ ನಾವು ಅದನ್ನು ಗುರುತಿಸ್ಬೇಕು, ಮುಂದಿನ ಜನ್ರೇಷನ್ ತಲುಪಿಸ್ಬೇಕಷ್ಟೇ ಅದು.
ನಮ್ಮಲ್ಲಿ ನಮ್ಮದು ಈ GI first ಪದಾರ್ಥ ಬಂದಿದ್ದೇ ಬಸ್ತರಲ್ಲಿ.
ಓಕೆ,
ನಮಗೇನು ಅಂದರೆ ಆ ಜಾಗ ತುಂಬ ಕಷ್ಟದ ಜಾಗ ಈ ದೇಶದಲ್ಲಿ.
ಹಾಂ ಹಾಂ ಹಾಂ, ಓಕೆ,
ನಾವು ಅಲ್ಲಿಂದನೇ ಶುರು ಮಾಡಬೇಕು.
ಹಾಂ ಹಾಂ ಹಾಂ,
ಅಲ್ಲಿಂದ ಶುರು ಮಾಡಿದ್ರೆ ಮಿಕ್ಕಿದೆಲ್ಲ ಯಾವ ಜಾಗಕ್ಕೂ ಹೋಗಿ ಬರ್ಬೋದು ಅಂತ ಅಲ್ಲಿಂದ ಶುರು ಮಾಡಿದ್ವಿ ನಾವು.
ಹೋಗ್ಬೋದು. ತೀರಾ ಅರಣ್ಯ ಪ್ರದೇಶ ಅದು.
ಹೌದು.
ಒಂದಷ್ಟು ಪೇಂಟಿಂಗ್ಗಳು ಯಾವ್ದಾದ್ರು ಎಕ್ಸ್ಪ್ಲೇನ್ ಮಾಡ್ಬೋದಾ ವಿಶೇಷವಾಗಿ?
ನೋಡಿ, ಇದೆಲ್ಲ ಮಧುಬನಿ ಪೇಂಟಿಂಗು.
ಓಕೆ,
ಮಧುಬನಿ ಅಂದರೆ ಮಿಥಿಲಾ ಪೇಂಟಿಂಗ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ,
ಈ ರಾಮ ಸೀತೆ ಮದುವೆ ಆಗಬೇಕಾದ್ರೆ ಆ ಮಿಥಿಲಾಗೆ ಬಂದಾಗ ಇಡೀ ಮಿಥಿಲಾ ಈ ಪೇಂಟಿಂಗ್ ಸ್ಟೈಲಲ್ಲಿ ಪೇಂಟ್ ಮಾಡಿದರು.
ಹಾಂ ಹಾಂ ಹಾಂ, ಓಕೆ, ಎಲ್ಲ ಕೈಯಲ್ಲೇ.
ಹೌದು, ಕೈಯಲ್ಲೇ ಮಾಡ್ತಾರೆ. ಇದು ಒರಿಸ್ಸಾದು, ಒಡಿಸ್ಸಾ ಪಟ್ಟಚಿತ್ರ ಅಂತ ಕರಿತೀವಿ.
ಹಾಂ ಹಾಂ,
ಈ ನಮ್ಮಲ್ಲಿ ಪುರಿ ಜಗನ್ನಾಥ್ ಟೆಂಪಲ್ ಗೊತ್ತಿದೆ ನಿಮಗೆ. ಆ ಜಗನ್ನಾಥನ ಕಥೆನ ಎಲ್ಲರಿಗೂ ಹೇಳ್ಕೊಂಬರೋಕ್ಕೆ ಈ ಅಲ್ಲಿರೋ ಜನ ಒಂದು 4 ಮಾಧ್ಯಮ ಹುಡ್ಕೊಂಡ್ರು.
ಹ್ಞೂ,
ಅದ್ರಲ್ಲಿ ಒಂದು ಈ ಪೇಂಟಿಂಗು.
ಪೇಂಟಿಂಗ್.
ಹೌದು
ಓಕೆ, ಅದನ್ನು ಹಾಗೆ ಕಾಪಾಡ್ಕೊಂಡು ಬರ್ತಿದ್ದಾರೆ.
ಹೌದು ಹೌದು. ನಿಮಗೆ ಈ ಪೇಂಟಿಂಗ್ ಎಲ್ಲ ನೋಡಬೇಕು ಅಂದರೆ ಒಂದು ಲೆನ್ಸ್ ಇಟ್ಬಿಟ್ಟಿರ್ತೀವಿ ನಾವು ಇಲ್ಲಿ.
ಓಕೆ,
ಈ ಲೆನ್ಸಲ್ಲಿ ನೋಡಿದ್ರೆ ನಿಮಗೆ ಆ ಪೇಂಟಿಂಗು ಹೆಂಗೆ ಮಾಡಿರ್ತಾರೆ, ಏನೇನಿದೆ ಅಂತ ಅಷ್ಟು ಡೀಟೇಲಿಂಗು ನೀವು ನೋಡಿದ್ರೆ ನೋಡಿ ಎಷ್ಟು ಡೀಟೇಲಿಂಗ್ ಇರುತ್ತೆ ಇದರಲ್ಲಿ. ಅದು ಚಿನ್ನ ಬಳಸಿರೋದು ಅದು. ಹೌದು.
ಇದೆಲ್ಲಿ ಸರ್ ಇದು?
ಇದು ನಮ್ಮದು ಬಿಹಾರ್ದು ಸಿಕ್ಕಿ ಗ್ರಾಸ್ ಅಂತ, ಅಂದರೆ ನಾರ್ಮಲ್ ಹುಲ್ಲು ಬರುತ್ತಲ್ಲ, ಆ ಹುಲ್ಲಲ್ಲಿ ಮಾಡೋ ಪೇಂಟಿಂಗ್ ಇದು.
ಹಾಂ, ಓಕೆ, ಹಾಂ ಹಾಂ, ಅಂದರೆ ಈ ಗರಿಕೆಯಲ್ಲಿ.
ಈ ಗರಿಕೆಯಲ್ಲಿ. ಹೌದು,
ಓಕೆ, ವಾ ವಾ ವಾ, ಎಂಥ ಕಲೆ ಇದು! ಬರೀ ಗರಿಕೆಯನ್ನು ಪೋಣಿಸಿದ್ದು.
ಬರೀ ಗರಿಕೆಯಲ್ಲೇ. ಹೌದು ಹೌದು.
ವಾ, ನಿಮಗಿದು ಬರೀ ವ್ಯಾಪಾರ ಮಾತ್ರ ಅಲ್ಲ, ಇದ್ರ ಹಿಂದೆ ನಿಮಗೂ ಒಂದು ಕಲಿಕೆ.
ನಮಗೊಂದು ಕಲಿಕೆ. ಆಮೇಲೆ ನಮಗೇನು ಅಂದರೆ, ನಮಗೆ <clears throat> ನಾವು ಮೇನಾಗಿ ಯಾವಾಗಲೂ ನನಗೆಲ್ಲರೂ ಹೇಳೋದು, ಇದನ್ನ ಯಾಕಪ್ಪ ತೊಗೊಂಡ್ರಿ, ಯಾಕೆ ತೊಗೊಂಡ್ರಿ ಅಂತಾರೆ. ಯಾಕಂದ್ರೆ ನಮ್ಗೆ ನೋಡಿ, ಒಂದು ರೆಸ್ಟೋರೆಂಟ್ ಮಾಡೋದಾಗಿರ್ಬೋದು, ಇನ್ನೊಂದೇನೋ ಒಂದು ಪಬ್ಬು ಬಾರು ಏನೋ ಮಾಡಿದ್ರೆ ತುಂಬ ಸಿಂಪಲ್ಲು, ದುಡ್ಡು ಬೇಗ ಬಂದ್ಬಿಡುತ್ತೆ. ಇದರಲ್ಲಿ ನಿಮಗೆ ದುಡ್ಡು ಬರೋದಕ್ಕಿಂತ ಪರಿಶ್ರಮ ಸಿಕ್ಕಾಪಟ್ಟೆ ಜಾಸ್ತಿ, ಕಾಯಬೇಕು.
ಹೌದು. ಇದು ಕರೆಕ್ಟಾಗಿ ಏರಿಯಾ ಯಾವ್ದು ಹೇಳಿ? ಇದು ಕರೆಕ್ಟಾಗಿ ಅಲ್ಲ, HSR layout ಅಂದರೆ ಹಾಂ 6 ಸೆಕ್ಟರ್.
HSR 6 sector.
ಓಕೆ, ನೀವು ಇದೇ ಪ್ಲೇಸಲ್ಲಿ ಒಂದು ಒಳ್ಳೆ ಹೋಟೆಲ್ಲೋ ರೆಸ್ಟೋರೆಂಟ್ ಏನೋ ಮಾಡ್ತೀನಿ ಅಂದಿದ್ರೆ
ಹೌದೌದು, ಅದು ಬೇರೆನೇ, ಯಾವಾಗಲೂ ಅದು ಬೇರೆ ರೀತಿ ಇರುತ್ತೆ.
ನಿಮ್ಗೆ ಆ ವ್ಯಾಪಾರ ವಹಿವಾಟೆಲ್ಲ ಬೇರೆನೇ ಆಗ್ತಿತ್ತು. ಬಟ್ ಇದು ಆತ್ಮತೃಪ್ತಿ ಸಿಗುತ್ತಲ್ಲ.
ಹೌದು, ಆತ್ಮತೃಪ್ತಿ ಜೊತೆಲಿ ನಿಜವಾಗ್ಲೂ ಏನೋ ನಮ್ಮ ಸಂಸ್ಕೃತಿಗೆ ಏನೋ ಮಾಡ್ತಿದ್ದೀವಿ.
ನಿಮ್ಮ UPSC coaching ಹಿನ್ನೆಲೆ ನಿಮ್ಮನೆ ಇಲ್ಲಿಗೆ ತಗೊಂಡು ಬಂದಿದೆ. ವಾಹ್, ಸಖತ್. ಜನರಿಂದ ಪ್ರತಿಕ್ರಿಯೆ ಚೆನ್ನಾಗಿ,
ಸಾಕಷ್ಟು ಚೆನ್ನಾಗಿ. ಜನ ಬಂದ ತಕ್ಷಣ ಫಸ್ಟ್ ಹೇಳೋದೇ ಒಂದು, ನಾವು ಈ ಥರ ಎಲ್ಲೂ ನೋಡಿಲ್ಲ. ನೀವು ಎಲ್ಲೇ ಹೋಗಿ ಬೇಕಾದ್ರೆ ತುಂಬ ಲೈಟ್ ಹಾಕಿ ಲಕ್ಸುರಿಯಾಗಿ ತೋರಿಸೋದು ಬೇರೆ, ಬಟ್ ಈ ರೀತಿ ನಿಮಗೆ ಪ್ರಾಡಕ್ಟ್ ಡಿಸ್ಪ್ಲೇ ಮಾಡಿರೋದಾಗಿರ್ಬೋದು, ಮಾಹಿತಿಗಳು ಕೊಟ್ಟಿರೋದಾಗಿರ್ಬೋದು, ಆಮೇಲೆ ಇಷ್ಟು ಬೇರೆ ಬೇರೆ ರಾಜ್ಯದಿಂದ ತಂದಿರೋದಾಗಿರ್ಬೋದು, ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಕುಶ್ಮುಂಡಿ ಅಂತ ವೆಸ್ಟ್ ಬೆಂಗಾಲ್ದು.
ಓಕೆ
ಅಲ್ಲಿ ಏನು ಅಂದರೆ, ಒಂದೊಂದು ಹಳ್ಳಿಯಲ್ಲಿ ಈ ಥರ ಮಾಸ್ಕ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಓಕೆ
ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ರೆ ಹಳ್ಳಿಗೇನು ಕೆಟ್ಟದಾಗಲ್ಲ ಅಂತ ನಂಬಿಕೆ ಇವತ್ತು.
ಓಕೆ.
ಹೌದು
ಈಗ ಈ ದೃಷ್ಟಿ ಬೊಂಬೆ ರೀತಿಯಲ್ಲಿ ಇಡ್ತಾರಲ್ಲ, ಆ ರೀತಿ ಅವ್ರದ್ದೊಂದು ನಂಬಿಕೆ. ಇದು ಮತ್ತೊಂದು ಪ್ರಪಂಚ ಇಲ್ಲಿ. ಇಲ್ಲಿಂದ ಇದು ಬಸ್ತಾರದು.
ನೋಡಿ, ನಾವು ಫಸ್ಟು ಶುರು ಮಾಡಿದ್ದಿಲ್ಲೇ. ಸೊ ನಾವು ಅಲ್ಲಿ ಹೋಗಿದ್ದು, ಆಮೇಲೆ ಅಲ್ಲಿ ಹೋದ್ಮೇಲೆ ಒಂದು GI panchayat ಅಂತ ಮಾಡಿದ್ದು, ಅಲ್ಲಿ ಹೆಂಗೆ ಜನ ಸೇರಿಸಿ ಇವತ್ತು ಅಲ್ಲಿ ಹೆಂಗೆ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಕಂಪ್ಲೀಟಾಗಿ ತೋರಿಸಿದ್ವಿ ನಾವು.
ಓಕೆ ಓಕೆ ಹಾಂ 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 ಓಕೆ. ಜೆ ಪಂಚಾಯತ್ ಅಂದ್ರೆ ಅವನ್ನೆಲ್ಲ ಸೇರಿಸಿ.
ಸೇರಿಸಿ ಅಲ್ಲೇ ಒಂದು ಈಗ ನಮ್ಮ ಆರ್ಟಿಸನ್ ಒಬ್ರು ನಾವು ಯಾವ ಹುಡುಕಿರ್ತೀವಿ ಅವ್ರ ಮನೆಯಲ್ಲೇ ಒಂದು ಶೆಡ್ ಥರ ಮಾಡಿ ಅವ್ರನ್ನೆಲ್ಲ ಕರ್ಕೊಂಬಂದು ಒಟ್ಟಿಗೆ ಸೇರಿಸಿ ಮಾಡೋದು.
ನಿಮಗಿದು ಎಲ್ಲದರಲ್ಲೂ ಇದು ಖರ್ಚು ಜಾಸ್ತಿನೇ.
ಖರ್ಚು ನಮಗೆ ಆ್ಯಕ್ಚುಲಿ ಏನು ಅಂದರೆ, ಈ ನೀವು ಖರ್ಚು ಮಾಡಬೇಕು ಅಂತಿದ್ರೆ ಖರ್ಚು ಮಾಡ್ತೀರಾ.
ಓಕೆ,
ಈಗ ನಾವು ನಾರ್ಮಲ್ ಬಸ್ಸಲ್ಲಿ ಓಡಾಡೋದು, ನಡ್ಕೊಂಡು ಓಡಾಡೋದು, ಆಮೇಲೆ ಅಲ್ಲೆಲ್ಲ ಹೋದಾಗ ನಾವು ಹೋಟ್ಲ್ ಗೀಟ್ಲಲ್ಲೆಲ್ಲ ಇರಲ್ಲ, ನಾವು ಅವ್ರುಗಳ ಮನೆಯಲ್ಲೇ ಇದ್ಬಿಡೋದು.
ಮನೇಲೆ
ಆವಾಗ ನಮಗೆ ಅದು ವರ್ಕೌಟ್ ಆಗುತ್ತೆ.
ನೀವು ಹೋಗಿ ಮಾಡಿಸಿ ತಗೊಂಡ್ ಬರ್ದಿವೆಲ್ಲ.
ಹೌದು,
ಎತ್ತಿನ ಗಾಡಿ, ಬಸ್ತಾರು.
ಇನ್ನೊಂದು ಖುಷಿ ಅಂದ್ರೆ ನಮ್ಮಲ್ಲಿ ಜನಕ್ಕೂ ಇದೆಲ್ಲ ಆಸಕ್ತಿ ಇದೆಯಲ್ಲ, ಅದು ಖುಷಿ.
ಇದೆ, ಖಂಡಿತವಾಗ್ಲೂ ಇದೆ.
ಇಂಥದ್ದು ಉಳಿಸ್ಬೇಕು, ಮುಂದೆ ತಗೊಂಡು ಹೋಗ್ಬೇಕು ಅಂತ.
ಅದು ಬೇಪೋರ್ ಅನ್ನೋ ಜಾಗದಲ್ಲಿ ಇದು ಆ್ಯಕ್ಚುಲಿ ಏನಂದರೆ ಮಿನಿಯೇಚರ್ ವರ್ಷನ್ ನಿಜವಾದ ಬೋಟ್ದು.
ಓಕೆ. ಹಾಂ ಹಾಂ
ಸೊ ಅಲ್ಲಿ ಈ ಬೇಪೋರ್ ಊರು ಅಂತ ಕರೀತಾರೆ, ಈ ಬೋಟ್ನ ಊರು ಅಂತಾರಲ್ಲಿ. ಇದು ಏನು ಅಂದರೆ ಈ ಫಸ್ಟು ಪೋರ್ಚುಗೀಸು ಡಚ್ ಎಲ್ಲ ಬಂದಾಗ ಇಷ್ಟು ಒಳ್ಳೆ ಬೋಟ್ಗಳನ್ನ ಮಾಡೋದು ಪ್ರಪಂಚದಲ್ಲಿ ಎಲ್ಲೂ ಸಾಧ್ಯ ಆಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡೋರು ಇವರು. ಆ್ಯಂಡ್ ಇದೆಲ್ಲ ಏನು ಅಂದರೆ ನಿಮಗೆ ಈ ಏನೇ ಸೈಕ್ಲೋನ್ ಬರಲಿ, ಬಿರುಗಾಳಿ ಬರಲಿ, ಏನೇ ಬರಲಿ, ಏನೂ ಆಗ್ತಿರ್ಲಿಲ್ಲ ಇವು.
ಓಕೆ.
ಹಾಂ,
ಆ ಕಾರಣಕ್ಕಾಗಿ ಇದಕ್ಕೆ GI ಮಾನ್ಯತೆ ಇದೆ ಸರ್.
ಬಸ್ತರ್ ಬೆಳ್ಳುಬಾನ ಇದಕ್ಕೆ GI apply ಮಾಡಿದ್ದಾರೆ ಈಗ.
ಓಕೆ ಓಕೆ.
ಹೌದು. ಅಲ್ಲಿ ಏನು ಅಂದರೆ ಬಸ್ತರಲ್ಲಿ ಇವತ್ತೂ ನಿಮಗೆ ಸ್ವಲ್ಪ ಹಳ್ಳಿಗಳಿಗೆ ಹೋಗ್ಬಿಟ್ರೆ ಒಳಗಡೆ ಇವತ್ತೂ ಬಿಲ್ಲು ಬಾಣನೇ ಯೂಸ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಈಗಲೂ ಬಳಸ್ತಾರಲ್ಲಿ.
ಆ್ಯಂಡ್ ಇದು ಸಾಕಷ್ಟು ಫೋರ್ಸ್ಗೆ ಹೋಗುತ್ತಿದ್ದು.
ಓಕೆ ಓಕೆ.
ಹಾಂ, ಸುಮಾರು ಜನ ಚಿಕ್ಕ ಮಕ್ಕಳು ಅಂದ್ಕೊಳ್ತಾರೆ, ಇಲ್ಲ ತುಂಬ ಫೋರ್ಸಲ್ಲಿ ಹೋಗುತ್ತೆ.
ಅಲ್ಲ ಅಲ್ಲ, ನೋಡೋಕೆ ಎಷ್ಟು ಸಿಂಪಲ್ ಆಗಿದೆ, ಬಟ್ ಹೈಯೆಸ್ಟ್ ಎಲ್ಲ ಬಸ್ತಾರ್ ಕಡೆದೇ ಜಾಸ್ತಿ ಇದೆ ಅನ್ಕೋತೀನಿ ನಾನು.
ಇಲ್ಲ, ಬಸ್ತರಿಂದ ಸುಮಾರು ನಾವು ಒಂದು 8 GI products ಇಟ್ಕೊಂಡಿದ್ದೀವಿ. ಹೌದು.
ಅಂದ್ರೆ ಅರಣ್ಯ ಪ್ರದೇಶ ಅಲ್ಲ ಆ ಕಾರಣಕ್ಕೆ. ಇದು ದೀಪ.
ಇದು ಬಸ್ತರ್ ದೀಪ, ಇದು ಮ್ಯಾಜಿಕಲ್ ಲ್ಯಾಂಪ್ ಅಂತೀವಿ. ಇದ್ರದ್ದೇನೆಂದರೆ ಒಂದು ವಿಶೇಷತೆ, ನೀವು ಇದಕ್ಕೆ ಒಂದು ಸಲ ಇಲ್ಲಿ ಹಿಂಗೆ ತೆಗೆದೆ ಎಣ್ಣೆ ಹಾಕ್ಬಿಟ್ಟು ಇದನ್ನು ವಾಪಸ್ ಹಿಂಗೆ ಹಾಕಿದ್ರೆ ಇದನ್ನು ನಿಮಗೆ ಇಲ್ಲಿ ಎಣ್ಣೆ ಕಡಿಮೆ ಆದಂಗೆ ಆಟೋಮೆಟಿಕ್ ಇಲ್ಲಿಂದ ಎಣ್ಣೆ ಬರುತ್ತೆ.
ಹಾಂ ಹಾಂ ಹ್ಞೂ ಮತ್ತೆ ಬರ್ತಾ ಇರುತ್ತೆ
24 ಗಂಟೆ ಮಿನಿಮಮ್ ಕನಿಷ್ಠ ಇದರಲ್ಲಿ ದೀಪ ಉರಿತಾನೆ ಇರುತ್ತೆ.
ದೀಪ ಉರಿತೆ.
ಹೌದು
ಓಕೆ, 24 ಅವರ್ಸ್ ದೀಪ ಉರಿಸ್ಬೇಕು ಅನ್ನೋರಿಗೆ
ಹೌದು.
ಬಹಳ ಚೆನ್ನಾಗಿದೆ ಇದು.
ಇವು ಅಷ್ಟೇ ದೀಪನೇ.
ಹ್ಞೂ
ಇವೆಲ್ಲ ಏನು ನೋಡಿ, ಇವೆಲ್ಲ ಹೆಂಗೆ ಮಾಡ್ತಾರೆ ಅಂದರೆ
ಹ್ಞೂ
ಇಲ್ಲಿ ಎಣ್ಣೆ ಹಾಕ್ಬಿಡ್ತಾರೆ, ಇಲ್ಲಿ ಬತ್ತಿ ಇಡ್ತಾರೆ.
ಹ್ಞೂ ಓಕೆ,
ಹತ್ತಿಸಿದಾಗ ನಿಮ್ಗೆ ವಾಪಸ್ ಹಿಂಗೆ ಮಾಡಿದಾಗ ಎಣ್ಣೆ ಇಲ್ಲಿಂದ ಆಚೆ ಬರಲ್ಲ.
ವಾಪಸ್ ಬರಲ್ಲ.
ಬರಲ್ಲ. ಹೌದು,
ನಮ್ಮ ಜನಕ್ಕೆ ಏನು ಟೆಕ್ನಾಲಜಿ ನೋಡಿ, ಈಗ ಬಿಡಿ ಮಷಿನ್ರಿ ಅದೆಲ್ಲ ಬಂದಿದೆ ಆ ಟೈಮ್ನಲ್ಲಿ.
ನಿಜವಾಗ್ಲು.
ಇದು ಸರ್ ಪ್ರಾಡಕ್ಟ್ಸ್ಗಳ ಇವೆಲ್ಲ ಫುಡ್ ಐಟಮ್.
ಐಟಮ್ಸು ನಮ್ಮಲ್ಲಿ ಮೆಣಸಾಗಿರ್ಬೋದು, ಬ್ಯಾಡಗಿ ಮೆಣಸಿನ್ಕಾಯಿ ಆಗಿರ್ಬೋದು, ಗುಂಟೂರು ಮೆಣಸು.
ಇದರ ಹಿಂದಿನ ಒಂದೊಂದು ಊರಿನ ಇದಿದೆ, ಊರಿನ ಗಮಲು.
ನೋಡಿ, ಇದು ಕಂದಮಾಲ್ ಹಲ್ದಿ ಅಂತ ಒಡಿಸಾದು.
ಹ್ಮ್ ಹ್ಮ್
ಇಲ್ಲೇನು ವಿಶೇಷತೆ ಅಂದರೆ ಕಂದಮಾಲ್ ಅನ್ನೋದು ಒಂದು ಟ್ರೈಬಲ್ ಬೆಲ್ಟು.
ಓಕೆ.
ಇಲ್ಲಿ ಇವತ್ತು ಏನು ನಂಬಿಕೆ ಇದೆ ಅಂದರೆ ಆ ಜನಗಳಲ್ಲಿ ಪ್ರತಿ ಸಲ ಹಾರ್ವೆಸ್ಟ್ ಮಾಡಬೇಕಾದ್ರೆ ಇಲ್ಲ ಕಟಾವು ಬಂದಾಗ ಒಬ್ಬನ್ನ ಬಲಿ ಕೊಡ್ತಾರಂತಲ್ಲಿ.
ಹ್ಮ್ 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 ಹ್ಮ್
ಅರ್ಶಿನದ್ದು ಬಣ್ಣ ಚೆನ್ನಾಗಿ ಬರಲಿ ಅಂತ ಮನುಷ್ಯನ್ನ.
ಈಗಲೂ ಓಕೆ
ಹಾಂ, ಅದು ಎಷ್ಟರ ಮಟ್ಟಿಗೆ ಇವತ್ತು ಕೊಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ, ಬಟ್ ನಂಬಿಕೆ ಇವತ್ತು ಹಂಗೆ ಇದೆ ಜನಗಳಿಗೆ.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ, ಓ ಇದು ಉತ್ತರಾಖಂಡು.
ಇದು ನಮ್ಮ ಉತ್ತರಾಖಂಡ್ದು ಬೇಲೀಫು, ಸಿರ್ಸಿ ಸುಪಾರಿ ಇದೆ,
ಓಕೆ ಓಕೆ,
then ಶುಂಠಿ ಇದೆ, ಕರ್ಬಿ ಆಂಗ್ಲಾಂಗ್ ಆಸಾಮ್ದು, ಕಾಶ್ಮೀರಿಂದ ಕೇಸರಿ, ಹಿಂಗು ಹತ್ರ UP, Coorg ಏಲಕ್ಕಿ, ಆಮೇಲೆ ಕನ್ಯಾಕುಮಾರಿದು ಲವಂಗ.
ಉತ್ತರಾಖಂಡ್ ಇದು.
ಉತ್ತರಾಖಂಡ್ದು.
ಇದು ಮಾಡಿಸಿ ತೊಗೊಂಡು ಬರ್ತೀರಿ ಇದೆಲ್ಲ?
ಹೌದು, ನಾವು ಅಲ್ಲೇ ಮಾಡಿಸ್ತೀವಿ ಉತ್ತರಾಖಂಡಲ್ಲಿ. ಚಮೋಲಿ ಅನ್ನೋ ಒಂದು ಜಾಗ ಇದೆ,
ಓಕೆ, ಅಂದ್ರೆ ಈ ಆರೆಂಜ್ ಅಲ್ಲಿ ಮಾತ್ರ ಸಿಗೋದು?
ಅಲ್ಲಿ ಮಾತ್ರ. ಈ ಮಾಲ್ಟ ಏನಿದೆ ಇದು ಬೇರೆ ಮಾಲ್ಟ ಕಂಪೇರ್ ಮಾಡಿದ್ರೆ ಟೇಸ್ಟು, ಕ್ವಾಲಿಟಿ, ಸೈಜು ಎಲ್ಲ ಬೇರೆ.
ಎಲ್ಲ ಬೇರೆ.
ಸಿ, ನಮ್ಮಲ್ಲಿ ಏನು ಅಂದರೆ ನೀವು ಉತ್ತರಾಖಂಡ್ ಆಗಿರ್ಬೋದು, ಹಿಮಾಚಲ್ ಆಗಿರ್ಬೋದು, ಅಲ್ಲಿ ಏನು ಬೆಳಿತೀರಾ ಅಲ್ಲಿಗೆ ನಿಮಗೆ ಈ ವಾತಾವರಣನೇ ಹಂಗಿರುತ್ತೆ.
ಹೌದು.
ಹೌದು, ಹಿಮಾಲಯ ಜಾಗದಲ್ಲಿ ಏನೇ ಬೆಳೆದ್ರು ಅದ್ರಲ್ಲಿ ಅಷ್ಟು ಪೌಷ್ಟಿಕಾಂಶ ಇರುತ್ತೆ, ಕ್ವಾಲಿಟಿ ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ನಾರ್ಮಲಾಗಿ ಎಲ್ಲದಕ್ಕೂ GI ಸಿಕ್ಬಿಡುತ್ತೆ ಅಲ್ಲಿ.
ಫಾರ್ ಎಕ್ಸಾಂಪಲ್ ಈ ಕಾಶ್ಮೀರ ಆಪಲ್ಲು ನಾವು ಇಲ್ಲೆಲ್ಲ ತಂದು ಬೆಳಿತೀವಿ ಅಂದ್ರೆ ನಿಮ್ಗೆ ಇದು ಸಿಗಲ್ಲ, ಆ ಪ್ರಾದೇಶಿಕತೆ ಇದು.
ನೋಡಿ, ಇದು ರೋಡೋಡೆಂಡ್ರಾನ್ ಅಂತೀವಿ ನಾವು ಇದನ್ನು, ಅಲ್ಲಿ ಬ್ರಾಂಚ್ ಅಂತಾರೆ ಇದನ್ನು. ಈ ರೋಡೋಡೆಂಡ್ರಾನ್ ಏನು ಸ್ಪೆಷಾಲಿಟಿ ಅಂದರೆ, ಮೋದಿಯವರು ಮನ್ ಕಿ ಬಾತಲ್ಲಿ ಇದನ್ನ ಬಗ್ಗೆ ಮಾತಾಡಿದರು, ದಟ್ ಇದನ್ನು ಕುಡಿದ್ರೆ ನಿಮಗೆ ನ್ಯಾಚುರಲ್ ಆಗಿ ಇಮ್ಯುನಿಟಿ ಡೆವಲಪ್ ಆಗುತ್ತೆ ಅಂತ. ಆಮೇಲೆ ಅದೇನಕ್ಕೆ ಮಾತಾಡಿದ್ರೆ, ಅಲ್ಲಿ IIT Himachal, Uttarakhand IIT Mandi Himachal ಅವರು ಇದ್ರ ಮೇಲೆ ಒಂದು ರಿಸರ್ಚ್ ಮಾಡ್ತಾರೆ. ಮಾಡಿದಾಗ ಗೊತ್ತಾಗಿದ್ದು ಇದ್ರಲ್ಲಿ ನ್ಯಾಚುರಲ್ ಇಮ್ಯುನಿಟಿ ಬೂಸ್ಟರ್ಸ್ ತುಂಬ ಇರುತ್ತೆ ಅಂತ. ಹೌದು,
ಬಂಧುಗಳೇ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಯಾವುದೋ ನಾರ್ಮಲ್ ಜ್ಯೂಸ್ ವ್ಯಾಪಾರ ಮಾರಾಟ ಎಲ್ಲ ಅಲ್ಲ, GI tagged, ಅದಕ್ಕೆ ಆದಂಥ ಆ ಪ್ರಾದೇಶಿಕತೆಯ ಮಾನ್ಯತೆ ಸಿಕ್ಕಿರುವಂಥ ಪ್ರಾಡಕ್ಟ್ ಎಲ್ಲವೂ ಕೂಡ. ಇದು ಬಾಸುಮತಿ,
ಬಾಸುಮತಿ ರೈಸ್ ಇದೆ. ಆಮೇಲೆ ಇಲ್ಲಿ ಒಂದು ನಮ್ಮ ಹತ್ರ ಈಗ ಸದ್ಯಕ್ಕಿಲ್ಲ ಇದು ಸ್ಟಾಕು, ತುಳಸಿ ಜೋಹಾ ರೈಸ್ ಅಂತಿತ್ತು. ಈ ಕುಂಭಕರ್ಣನ ಎಬ್ಸಕ್ಕೆ ಯೂಸ್ ಮಾಡಿದ್ದ ಅಕ್ಕಿ ಅದು, ಅದರಿಂದ ಅಷ್ಟು ಒಳ್ಳೆ ಪರಿಮಳ ಬರ್ತಿತ್ತಂತೆ.
red rice, Uttarakhand red rice.
Red rice ಉತ್ತರಾಖಂಡದು. ಆಮೇಲೆ ನೋಡಿ, ಇದು ಕಾಲಾ ನಮಕ್ ಅಂತೀವಿ, ಇದನ್ನು ಬುದ್ಧ ರೈಸ್ ಅಂತಲೇ ಕರಿತೀವಿ ನಾವು. ಯಾಕೆಂದರೆ ಈ ಬುದ್ಧ ಸಿದ್ಧಾರ್ಥ ನಗರ ಅನ್ನೋ ಜಾಗದಿಂದ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಜನ ಈ ಅಕ್ಕಿನ ಕೊಡ್ತಾರೆ ಬುದ್ಧಂಗೆ, ಅಕ್ಕಿಯಲ್ಲಿ ಪಾಯಸ ಮಾಡಿಕೊಡ್ತಾರೆ. ಆಗ ಬುದ್ಧ ಹೇಳ್ತಾರೆ, ಈ ಅಕ್ಕಿಯಲ್ಲಿ ನನ್ನ ಗಂಧ ಅಕ್ಕಿ ಬೆಳೆಯೋವರೆಗೂ ಇರುತ್ತೆ ಅಂತ. ಸೊ ಇವತ್ತು ಅದೇ ಗಂಧ ಈ ಅಕ್ಕಿಯಲ್ಲಿರುತ್ತೆ.
ಎಷ್ಟೋ ಜನಕ್ಕೆ ಇದು ಅರ್ಥ ಆಗಿರಲ್ಲ, ಮತ್ತೊಮ್ಮೆ ಹೇಳ್ತೀನಿ. ಇದು ಇಲ್ಲಿ ಯಾವುದೋ ಶಾಪ್ಗೆ ಹೋಗಿ ತಗೊಂಡು ಬಂದಿದ್ದಲ್ಲ, ಯಾವುದೋ ಹೋಲ್ಸೇಲ್ ಶಾಪ್ಗೆ ಹೋಗಿ ತಗೊಂಡು ಬಂದಿದ್ದಲ್ಲ, ಉತ್ತರಾಖಂಡ್ನ ಆ ಭಾಗಕ್ಕೆ ಹೋಗಿ ಅಲ್ಲಿಂದ ತಗೊಂಡು ಬಂದಿರುವಂಥ ಪ್ರಾಡಕ್ಟ್ ಇದು. GI ಮಾನ್ಯತೆ ಸಿಕ್ಕಿರುವಂಥ ಪ್ರಾಡಕ್ಟು. ಇವರು ಅಪ್ಪಿತಪ್ಪಿ ಇದನ್ನ ಡೂಪ್ಲಿಕೇಟ್ ಮಾಡಿಬಿಟ್ರೆ ಕಾನೂನು ಪ್ರಕಾರ ಇವ್ರಿಗೆ ಶಿಕ್ಷೆ ಆಗುತ್ತೆ. ಏನಾಗುತ್ತೆ ಸರ್?
2 ವರ್ಷ ಜೈಲಾಗುತ್ತೆ.
ಜೈಲಾಗುತ್ತೆ. ಓಕೆ, ನೀವು ಇದನ್ನೇನಾದ್ರು ಡೂಪ್ಲಿಕೇಟ್ ಮಾಡಿದ್ರಿ ಅಂತ ಆದ್ರೆ ಓಹೋ ಹೋ, ಹಂಗ ಸುಲಭಕ್ಕೆ ಮಾಡೋಕ್ಕಾಗಲ್ಲ. ಓಕೆ,
ಸೊ ಇಲ್ಲಿ ಈ ರೀತಿ ಇಲ್ಲಿ ಪ್ರತಿಯೊಂದರಲ್ಲೂ ಒಂದು ಕತೆ ಅನ್ನೋದಿರುತ್ತೆ.
ಈಗ ಇದು ನೋಡಿ, ಬಿಕನೇರ್ ಭುಜಿಯಾ ಅಂತ ಏನು ಹೇಳ್ತೀವಿ, ಇದು ರಾಜಸ್ಥಾನಲ್ಲಿ ಬಿಕನೇರ್ ಅನ್ನೋ ಒಂದು ಜಾಗ.
ಓಕೆ.
ಅಲ್ಲಿ ಆ ದುಂದರ್ ಶಾಹ್ ಅಂತ ಒಬ್ಬ ರಾಜ ಇರ್ತಾನೆ. ಅವ್ರು ಏನು ಹೇಳ್ತಾರೆ, ನನಗೆ ನನ್ನ ಯಾರು ನಮ್ಮ ಆಸ್ಥಾನಕ್ಕೆ ಬರ್ತಾರೆ ಅವ್ರಿಗೆ ಪ್ರಪಂಚದಲ್ಲಿ ಎಲ್ಲೂ ಅದು ಸಿಗದೇ ಇರೋವಂಥ ಒಂದು ಪದಾರ್ಥ ಬೇಕು, ಅಂಥದ್ದೇನಾದರೂ ಒಂದು ತಿನಿಸು ಮಾಡಿಕೊಡು ಅಂತ. ಅವಾಗ ಏನು ಮಾಡ್ತಾರೆ, ಈ ಮಾತ್ ಬೀನ್ ಅಂತ ಕರೀತಾರೆ ಇದನ್ನು.
ಓಕೆ.
ಅಲ್ಲಿ ಬಿಕನೇರ್ ಮಾತ್ರ ಬೆಳೆಯೋದು, ಅದರಲ್ಲಿ ಮಾಡಿದ್ರೆ ಮಾತ್ರ ನಿಮಗೆ ಅದು ಬಿಕನೇರ್ ಭುಜ ಅಂತ ಕರೆಸ್ಕೊಳ್ತೀವಿ. ಫಸ್ಟು ಅದನ್ನು ರಾಜನ ಹೆಸರಲ್ಲೇ ಇಟ್ಟಿದ್ರು, ದುಂಡರ್ಶಾಹಿ ಭುಜ ಅಂತ. ಇವಾಗ ಜಾಗದ ಹೆಸರಲ್ಲಿ ಇಟ್ಟಿದ್ದಾರೆ. ಹೌದು
ಒಮ್ಮೆ ನಿಮ್ಮ ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲ ರೀತಿಯೂ ಸಿಗತ್ತೆ.
ಹೌದು. ಆಮೇಲೆ ನಾವು ಪ್ರತಿಯೊಂದಕ್ಕೂ ಕತೆ ಬರೆದಿದ್ದೀವಿ, ಇದಕ್ಕೆ ಹೆಂಗೆ ಆ ಹೆಸರು ಬಂತು, ಯಾರು ಅದರಿಂದ ಇದ್ರು. ನೋಡಿ, ಗೋವನ್ ಖಾಜಾ ಅದನ್ನು ಗಾಂಧಿ ಖಾಜಾ ಅಂತ ಯಾಕೆ ಕರೀತಾರೆ, ಆಮೇಲೆ ಈ ರತ್ನಾಮಿ ಸೇವು ಹೆಂಗೆ ಬಂತು.
ಓಕೆ.
ಸೊ ಆ ಬಿಲ್, ಅದನ್ನು ಬಿಲ್ ಅನ್ನೋ ಒಂದು ಕಾರ್ಡ್ ಜನ ಅದನ್ನು ಮಾಡ್ತಿದ್ರು ಫಸ್ಟು. ಅದನ್ನು ಫಸ್ಟು ಬಿಲ್ಡಿ ಸೇವ್ ಅಂತ ಕರೀತಿದ್ರು. ಆಮೇಲೆ ಇವಾಗ ಜಾಗದ ಹೆಸರಿಂದ ರತ್ಲಾಮಿ ಸೇವ್ ಅಂತ ಆಗಿದೆ. ಹೌದು.
ಖಾಲಿ ಆದರೆ ಮತ್ತೆ ಅಲ್ಲಿಗೆ ಹೋಗಿ ತಗೊಂಡು ಬರ್ತೀರಿ.
ಮತ್ತೆ ಮತ್ತೆ
ಓಕೆ, ಇಲ್ಲಿ ಇನ್ನೊಂದಷ್ಟು ಕಲಾಕೃತಿಗಳು. ವಾಹ್ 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 ವಾಹ್.
ಇದು ನಮ್ಮ ಕರ್ನಾಟಕದ್ದು ಬಿದ್ರಿ ವೇರ್ ಅಂತ, ಬಿದ್ರಿ ಪ್ರಾಡಕ್ಟ್ಸು
ಓಕೆ, ಇದು ಕರ್ನಾಟಕದಿದೆ.
ಕರ್ನಾಟಕದ್ದು ಬಿದ್ರಿ ವೇರ್ ಅಂತ.
ಓಕೆ.
ಈಗ ಏನು ಅಂದರೆ ನೋಡಿ, ಆ ಬೀದರ್ ಫೋರ್ಟಲ್ಲಿ ಫೋರ್ಟ್ ಕೆಳಗೆ ಹಿಂಭಾಗದಲ್ಲಿ ಮಣ್ಣಿದೆ.
ಹಾಂ.
ಆ ಮಣ್ಣದ ವಿಶೇಷತೆ ಏನು ಅಂದರೆ, ನೀವು ಯಾವುದೇ ಮೆಟಲ್ನ ಆ ಮಣ್ಣಲ್ಲಿ ಹೆಜ್ಜಿ ಬ್ಲ್ಯಾಕಾಗಿ ಹೋಗುತ್ತೆ, ಸಿಲ್ವರ್ ಸಿಲ್ವರ್ ಬೆಟ್ಟಿ
ಬ್ಲ್ಯಾಕ್ ಆಗಿ ಹೋಗುತ್ತೆ. ವಾಹ್. ಹಾಂ ಹಾಂ ಹಾಂ. ಅದು ಹಾಗೆ ಉಳ್ಕೊಳುತ್ತಾ ಬ್ಲ್ಯಾಕು?
ಹಾಗೆ ಉಳ್ಕೊಳ್ಳುತ್ತೆ. ಸೊ ಸಿಲ್ವರ್ ಮಾತ್ರ ಸಿಲ್ವರ್ ಆಗೇ ಉಳ್ಕೊಂಡಿರುತ್ತೆ, ಮಿಕ್ಕಿದ್ದೆಲ್ಲ ಕಲರ್ ಚೇಂಜ್ ಆಗೋಗುತ್ತೆ.
ಇವೆಲ್ಲ GI tagged, ಒಂದೊಂದು ಊರನ್ನ ರೆಪ್ರೆಸೆಂಟ್ ಮಾಡ್ತವೆ ಇವೆಲ್ಲ. ಹ್ಞೂ ಹ್ಞೂ. ಈಗ ಪ್ರೈಸ್ ಬಗ್ಗೆ ಸಹಜವಾಗಿ ಒಂದು ಕುತೂಹಲ ಅಥವಾ ಪ್ರಶ್ನೆ ಎಲ್ಲ ಇರುತ್ತೆ. ಅಂದರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ತುಂಬ ಜಾಸ್ತಿನಾ ಅಥವಾ ಹೇಗೆ ಅಂತ?
ಖಂಡಿತವಾಗ್ಲೂ ಸಾಕಷ್ಟು ಕಡಿಮೆ ಇರುತ್ತೆ. ಸೊ ಯಾಕೆ ಅಂದರೆ ಒಂದು ಏನು ಅಂದರೆ, ನಿಮ್ಗೆ ಬೇರೆ ಕಡೆ ಏನು ಮಾಡ್ತಾರೆ, ಸುಮ್ಮನೆ ಹೋಗಿ ಒಂದು ಪದಾರ್ಥನ ಒಂದು ಕಡೆಯಿಂದ ಎತ್ಕೊಂಡ್ಬಂದ್ಬಿಡ್ತಾರೆ, ಇಲ್ಲ ಒಂದು ಸಪ್ಲೈ ಅಂತ ಇರ್ತಾರೆ. ನಮ್ಮಲ್ಲಿ ಹಂಗಲ್ವಲ್ಲ, ನಾವು ಅವ್ರಿಗೇನು ಮಾಡ್ತೀವಿ, ಒಬ್ಬರು ನಮ್ಮ ಜೊತೆ ಸೇರಿಕೊಂಡ್ರೆ ಇಡೀ ವರ್ಷ ಅವ್ರಿಗೆ ಅಷ್ಟು ಕೆಲಸ ಕೊಡ್ತೀವಿ ನಾವು. ಸೊ ಹಾಗಾಗಿ ಅವ್ರು ನಮಗೆ ಗೊತ್ತಿರುತ್ತೆ. ಪ್ಲಸ್ ನಾವೇನು ಮಾಡ್ತೀವಿ, ಆ ಜಾಗಕ್ಕೆ ಹೋದಾಗ ಈ ಒಂದು ಪದಾರ್ಥ ಮಾಡೋಕ್ಕೆ ಎಷ್ಟು ಟೈಮ್ ಆಯಿತು, ಏನೇನು ರಾ ಮೆಟೀರಿಯಲ್ ಹೋಯಿತು, ಇದಕ್ಕೆ ಎಷ್ಟು ಪ್ರೈಸ್ ಇರಬೇಕು, ಅದು ಕರೆಕ್ಟಾಗಿ ನಾವು ಕೊಡ್ತೀವಿ ಅವ್ರಿಗೆ.
ಜೊತೆಗೆ ಮಧ್ಯವರ್ತಿಗಳಿಲ್ಲ ನಿಮಗೆ, ಅದು ಇದಾಗಲ್ಲ.
ಮಧ್ಯವರ್ತಿಗಳಿಲ್ಲ.
ಹುಷಾರು. ಓಕೆ, ಇದು ಓ ವಾಹ್ ವಾಹ್ ವಾಹ್.
ನಿಮ್ಮ ಕಂಪ್ಲೀಟ್ ನೋಡೋದಕ್ಕೆ ಒಂದು ಅರ್ಧ ದಿನ ಬೇಕು. ಇನ್ನೊಂದಷ್ಟು ಪ್ರಾಡಕ್ಟ್ಸ್ ಬಂದರೆ ವಾ. ಕೊನೆಯದಾಗಿ ಏನು ಹೇಳ್ತೀರಿ ಸರ್ GI tagged ಬಗ್ಗೆ? ಜನಕ್ಕೆ ಯಾವ ರೀತಿ ಅರಿವು ಮೂಡಿಸ್ತೀರಿ, ಏನು ಹೇಳ್ತೀರಿ?
ತಾವು ಅರಿವು ಈಗ ತಮ್ಮ ವೀಕ್ಷಕರು ನೋಡಿದಾಗ ಡೆಫಿನೆಟ್ ನನ್ನ ಪ್ರಕಾರ ಸಾಕಷ್ಟು ಅರಿವು ಬಂದೇ ಬರುತ್ತೆ ಅವ್ರಿಗೆ GI ಅಂದರೆ ಏನು ಅಂತ. ಸೊ ನೋಡಿ, ಜಸ್ಟ್ ಅಲ್ಲೇ ಇರಬೇಡಿ. ನಾನೇನು ಹೇಳ್ತೀನಿ, ನಾವು ನೋಡಿ ಈಗ ಸುಮಾರು 200 ಹಳ್ಳಿಗಳು ಹೋಗಿದ್ದೀವಿ. ಅಂದರೆ ನಾವು ಅದು ಮೈಲಿ ಲೆಕ್ಕ ಹಾಕಿದ್ರೆ ನೀವು ಒಂದು 10,000 ಕಿಲೋಮೀಟ್ರ್ಗಿಂತ ಜಾಸ್ತಿ ಸುತ್ತಾಡ್ಬಿಟ್ಟಿದ್ದೀವಿ ನಾವು. ನೀವೆಲ್ಲ ಏನು ಒಂದು 20 ಹೆಜ್ಜೆ 200 ಹೆಜ್ಜೆ ಬರಬೇಕಷ್ಟೇ ನೀವು ನೋಡೋಕ್ಕೆ. ಸೊ ಬನ್ನಿ ನೋಡಿ, ಆ್ಯಂಡ್ ಏನು ನಮ್ಮ ದೇಶದಲ್ಲಿ ಏನೇನು ಸ್ಪೆಷಾಲಿಟಿ ಇದೆ, ವಿವಿಧತೆ ಇದೆ ನೋಡಿ, ಖುಷಿ ಪಡಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ನಮ್ಗೆ ಅಷ್ಟು ಮಾಡಿದ್ರೆ ಸಾಕು ನಮಗೆ.
ಓಕೆ, ಜೊತೆಗೆ ಇದು ನಮ್ಮ ಸಂಸ್ಕೃತಿ, ಪರಂಪರೆ ಇದೆಲ್ಲವೂ ನಮ್ಮ ನೆನೆಸೋ ಕೆಲಸ ಮಾಡುತ್ತೆ.
ಹೌದು, ನೆನೆಸ್ಬೇಕು. ಹೌದು, ನಿಜ,
ಜೊತೆಗೆ ನಾವು ಅಂದ್ಕೊಂಡಿದ್ವಿ ನಮ್ಮಲ್ಲಿ ಅಂಥ ಟೆಕ್ನಾಲಜಿ ಏನು ಇರಲಿಲ್ಲ, ಆ ದೇಶ ಗ್ರೇಟ್, ಈ ದೇಶ ಗ್ರೇಟು ಅಂತ.
ಹೌದು,
ಎಲ್ಲ ಒಂದು ರೌಂಡ್ ಹೊಡೆದ ಮೇಲೆ ಗೊತ್ತಾಗುತ್ತೆ ನಮ್ಮಲ್ಲೂ ಎಂತೆಂಥ ಟೆಕ್ನಾಲಜಿ ಇತ್ತು ಅಂತ, ಮಷಿನರಿಗಳು ಬರೋಕ್ಕೂ ಮುನ್ನ.
ನಿಜ, ಹೌದು.
ಅದು ಅದ್ಭುತ. ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you, ಒಳಿತಾಗಲಿ ನಿಮಗೆ.
Thank you so much. Thank you, thank you so much.
ಯಾಕಂದರೆ ನೀವು ಬರೀ ವ್ಯಾಪಾರ ಮಾಡ್ತಾ ಇಲ್ಲ, ಬರೀ ವ್ಯಾಪಾರ ನೀವು ಏನು ಬೇಕಾದರೂ ಮಾಡ್ಬೋದಿತ್ತು, ಆದರೆ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಒಳ್ಳೆ ಕೆಲಸ ಮಾಡ್ತಿದ್ರಿ.
ಹೌದು.
ಒಳ್ಳೇದಾಗಲಿ ಸರ್, thank you. ಬಂಧುಗಳೇ, ನಾನು ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನೀಟಾಗಿ ಮೆನ್ಷನ್ ಮಾಡ್ತೀನಿ. ನಾನು ಯಾವುದೇ ವಿಡಿಯೋದಲ್ಲಿ ಕೇಳ್ಕೊಳ್ಳೋದಿಲ್ಲ, ಒಮ್ಮೆ ಅಲ್ಲಿ ವಿಸಿಟ್ ಮಾಡಿ ಅಂತ ಹೇಳೋದಿಲ್ಲ. ಆದರೆ ವಿಶೇಷವಾಗಿ ಈ ವಿಡಿಯೋ ಮೂಲಕ ನಾನು ನಿಮಗೆ ಕೇಳ್ಕೊಳ್ತಿದ್ದೀನಿ, ವೀಕೆಂಡ್ ಟೈಮ್ನಲ್ಲೋ ಯಾವಾಗಲಾದರೂ ಬೆಂಗಳೂರಿನಲ್ಲಿ ಆ ಪ್ಲೇಸ್ ಹೋಗೋಣ, ಈ ಪ್ಲೇಸ್ ಹೋಗೋಣ ಅಂತ ಸಿಕ್ಕಾಪಟ್ಟೆ ಹುಡುಕ್ತಾ ಇರ್ತೀರಿ. ಹುಡುಕ್ಲಿಕ್ಕೆ ಹೋಗಬೇಡಿ, ಒಮ್ಮೆ ಇಲ್ಲಿಗೆ ಬನ್ನಿ. ಕೇವಲ ಹೆಣ್ಮಕ್ಳು ಅಂತಲ್ಲ, ಗಂಡ್ಮಕ್ಳು ಹೆಣ್ಮಕ್ಳು ಇಡೀ ಫ್ಯಾಮಿಲಿ ಸಮೇತ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಪರ್ಚೇಸ್ ಮಾಡೋದು ಆಮೇಲೆ, ಬಟ್ ಬನ್ನಿ ಇಲ್ಲಿಗೆ ಬನ್ನಿ, ಇದನ್ನು ತಿಳ್ಕೊಳ್ಳುವಂಥ ಕೆಲಸವನ್ನ ಮಾಡಿ. ಯಾಕಂದ್ರೆ ಒಂದೊಂದು ಪ್ರಾಡಕ್ಟ್ನ ಹಿಂದೆ ಒಂದೊಂದು ಕತೆ ಇದೆ, ಆ ಊರಿನ ವಿಶೇಷತೆ ಇದೆ, ಅದೆಲ್ಲವನ್ನು ಕೂಡ ತಿಳ್ಕೊಂಡು ಒಮ್ಮೆ ಒಂದು ರೌಂಡ್ ಹೊಡೆದು ಹೋಗಿ. ನಿಮ್ಗೆ ಇಲ್ಲಿ ಏನಿಲ್ಲ ಏನುಂಟು ಅಂತ ಅನ್ಸುತ್ತೆ ಬಂದಂಥ ಸಂದರ್ಭದಲ್ಲಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you so much.